ನೋಡಿ ಸರ್, ಎಳಗಮರಿ ಸರ್ 8.5 ಹೇಳ್ತೀವಿ ಇವು.
ಏನು ಬೆಲೆ ಕಟ್ಟಿದ್ದೀರಾ? 8.5ನಾ?
ಹಾಂ, ಅಮ್ಮಿಂಗಾಡು ಎಳಗ.
ಹ್ಞೂ, ಹೌದಲ್ಲ.
ಹಾಂ, ನಾವೊಂದು 40 ಹಾಕೊಂಬಂದಿದ್ವಿ, ಎಲ್ಲ ಖಾಲಿ ಆಗಿದೆ.
ಎಷ್ಟು ಮರಿ ತೊಗೊಬಂದಿದ್ದೀರಾ? 40? ಖಾಲಿ ಆಗಿದಲ್ವಾ?
ಹಾಂ, ಎಲ್ಲ ಖಾಲಿ ಆಗಿದೆ. ಇನ್ನು 5 ಮರಿ ಇದೆ ಅಷ್ಟೇ ಸರ್.
ಅಷ್ಟೇ ಅಲ್ವಾ? ಹಾಂ, ಪರವಾಗಿಲ್ಲ, ಒಳ್ಳೆ ವ್ಯಾಪಾರ ಮಾಡಿದ್ದೀರಾ.
ಹಾಂ, ಒಳ್ಳೆ ವ್ಯಾಪಾರ.
ಬೇಗನೆ ಬೆಳಗ್ಗೆನೆ ಬಂದಿದ್ದೀರ ನೀವು ಅಲ್ವಾ?
ಹಾಂ, ಬೆಳಗ್ಗೆ ಜಾವ 4 ಗಂಟೆಗಾಲೇ ಬಂದಿದ್ವಿ ಮಾರ್ಕೆಟ್ಗೆ.
ಅಲ್ವಾ? ನಮ್ಮ ಚಾನಲ್ ನೋಡಿ, agrianimals ಅಂತ, agrianimals ಅಂತ ಚಾನಲ್ ನೋಡಿ.
ಹಾಂ ಸರ್. ಹಾಂ, ಓಕೆ ಸರ್, ಆಯ್ತು.
ಹಾಂ, ಆಯ್ತಪ್ಪ. ಏನು ಬೆಲೆ ಕಟ್ಟೋರು?
ಎಷ್ಟು ಹೇಳ್ದಂದೆ?
ಹ್ಞೂ, ಏನು ಬೆಲೆ ಕಟ್ಟಿದ್ದೀರಾ ಈ ಸಲ?
ಇದು 10.5 ಕಟ್ಟಿದೆ ಸ್ವಾಮಿ.
10.5ನಾ?
ಹಾಂ, ಎಲ್ಲ ಮೌಳಿ,
ಎಲ್ಲ ಎಡಗಾಮರಿ ಅಲ್ವಾ? ಹಾಂ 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 ಹಾಂ, ಮೋಳೆ ಮರಿ ಅಲ್ವಾ?
ಎಲ್ಲ ಮೌಳಿ ಮರಿ.
ಅದೇ
ಈ ಸಾರಿ ಬಡನಹಳ್ಳಿಲಿ ದನಗಳು ಕೊಟ್ಟಿದ್ವಲ್ಲ ನಾವು.
ಹ್ಞೂ, ಅದೇ ಅದೇ ಅಮೀನಗಡ ಮರಿ ಅಲ್ವಾ ಇದು?
ಅಮೀನಗಾಡು ಐತಿ, ಅಮೀನಗಾಡು, ಬಾಗೇವಾಡಿ, ಮೌಳಿ ಮೂರು ಥರ ಐತಿ ಇದರಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ, ಅಲ್ವಾ ಅಲ್ವಾ?
10.5 ಬೆಲೆ.
ಒಟ್ಟೆಲ್ಲಿ ಜಾತ್ರೆ ಕಾಣಲಿಲ್ಲ ಯಾವುದು?
ಈಗ ಅದೇ ಬಡನಹಳ್ಳಿಗೆ ತಿರ್ಗಾ ಮತ್ತೆ ಕಾಣೋದು.
ಅಲ್ಲಿಗೆ ಬರ್ತೀರಾ?
ಹಾಂ, ಬಡನಹಳ್ಳಿಗೆ ಬರ್ತೀನಿ.
ಮೊನ್ನೆ ಗುಟ್ಟೆ ಆಯಿತು.
ಇಲ್ಲ, ಅಲ್ಲಿಗೆ ಆ ಕಡೆ ಎಲ್ಲ ಬರಲ್ಲ.
ತುಮಕೂರಿಗೆ ಬರಲ್ವಾ? ಸಿದ್ಧಗಂಗೆಗೆ ಬರ್ತೀರಾ?
ಬರ್ತೀನಿ, ಸಿದ್ಧಗಂಗೆಗೆ ಬರ್ತೀನಿ.
ಬನ್ನಿ ಈ ಸಲ.
ಆಯ್ತು,
ನೀವು ಬಡವರಲ್ಲಿ ನೋಡಿದ್ದು ನಿಮ್ಮನ್ನಲ್ವಾ?
ಹೌದು ಸ್ವಾಮಿ, ಅಲ್ಲಿ ಕೊಟ್ಟಿದ್ನಲ್ಲ ನನ್ನ ಓರ್ಗಳು.
ಕರೆಕ್ಟ್ ಕರೆಕ್ಟ್. ಹೌದೌದು ಹೌದು, ವಿಡಿಯೋ ಎಲ್ಲ ಹಾಕಿದ್ದು.
ಆಯ್ತು ಆಯ್ತು.
ಹ್ಞೂ.
ಹಳ್ಳಿಗೆ ಬರೋದೇ ಇಲ್ಲ ಇವರು.
ಹಾಂ
ಏನು ಸ್ವಾಮಿ, ಹಳ್ಳಿಗೆ ಬರೋದೇ ಇಲ್ಲ, ಹಳ್ಳಿ ಕಡೆ ಬರೋದೇ ಇಲ್ಲ.
ಹಾಂ, ಹಳ್ಳಿ ಕಡೆ ಬರಲ್ಲ.
2.25 ಲಕ್ಷ ರೂಪಾಯಿಗೆ ಇಕ್ಕಿ
ಹಾಂ,
ಹಳ್ಳಿ ಕರ್ ಓರಿ ತಂದಿದ್ದೀವಿ.
ತಂದಿದ್ದೀರಾ? ಯಾವ ಊರು?
ಕಾಟ್ಗನಟ್ಟಿ, ಮಧುಗಿರಿ ತಾಲೂಕು ನಮ್ಮದು.
ಎಲ್ಲಿ ಬರುತ್ತೆ? ಮಧುಗಿರಿ ತಾಲೂಕ. ಒಂದು ವಿಡಿಯೋ ಮಾಡಿ ಕಳಿಸಿ, ಒಂದು ವಿಡಿಯೋ ಮಾಡಿ ಕೊಡ್ತೀನಿ.
ಹಾಂ ಹಾಂ, ನಿಮ್ಮ ನಂಬರ್ ಕೊಡಿ. ಹಾಂ ಹಾಂ, ಆಯ್ತು ಸ್ವಾಮಿ, ಆಯ್ತು.
ಒಂದು ವಿಡಿಯೋ ಮಾಡಿ ವಾಟ್ಸಪ್ಪಿಗೆ ಕಳಿಸಿ, ಹಾಕ್ತೀನಿ. ಹಾಂ, ಕೊಟ್ಟೆ ಸರಿ. ಗೌಡ, ಏನು ಬೆಲೆ ಕಟ್ಟಿದ್ದೀರಾ?
ಇಲ್ಲ, 7.5.
ಹಾಂ, 7.5. ಎಲ್ಲ ಟಗರು ಮರಿ ಅಲ್ವಾ?
ಹಾಂ,
ಏನು ಮರಿಗಳು ಜಾಸ್ತಿ ಇದಾವೆ, ಜನಾನು ಜಾಸ್ತಿ ಇದ್ದಾರೆ, ವ್ಯಾಪಾರ ಕಡಿಮೆನಾ ಹೆಂಗೆ?
ವ್ಯಾಪಾರ ಕಡಿಮೆ ಒಂದು ಸ್ವಲ್ಪ.
ಕಡಿಮೆ ಅಲ್ವಾ?
ಹಾಂ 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 ಹ್ಞೂ.
ಇನ್ನೂ ಒಂದು 15 ದಿನ ಹೋಗ್ಬೇಕು ಅಲ್ವಾ? ಶಿವರಾತ್ರಿ ಕಳಿಬೇಕು ಅಲ್ವಾ? ಶಿವರಾತ್ರಿ ಕಳೆದಾದ್ಮೇಲೆ ಅಲ್ವಾ?
19,000 ಅಲ್ವಾ? 500 ರೂಪಾಯಿ ಅಡ್ವಾನ್ಸ್ ಹಿಡ್ಕೊಂಡವ್ರಿ.
ದಪ್ಪ ತಿಂದ್ರೆ ಜೇನುತುಪ್ಪ. ಒಂದು ಎರಡು ಕೊಡಲ್ಲ ನಾನು.
ಪೂರಾ ಹೋಲ್ಸೇಲ್, ಪೂರಾ ಹೋಲ್ಸೇಲ್,
ಮೂರಾದ್ರೆ ಬೆಲೆ ಜಾಸ್ತಿ, ಬೆಲೆ ಜಾಸ್ತಿ. ಎಲ್ಲ ತಗೊಂಡ್ರೆ ಬೆಲೆ ಕಮ್ಮಿ.
ಪೂರಾ ಹೋಲ್ಸೇಲ್.
ಮೂರೇ ಕೊಡ್ತೀನಿ, ಬೆಲೆ ಜಾಸ್ತಿ ಇರಲ್ಲ.
ಹೆಂಗ್ ಜಾಸ್ತಿ ಹೇಳ್ತೀರಾ? ಭಾಳ ಬೆಲೆ ಹೇಳು. ನೀವು ಹಂಗೆ ಕಂಡೀಷನ್ ಮಾಡ್ಕೊಂಡು.